Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನನಗ್ ಬಹಳ ಅಂದ್ರ ಬಹಳ ಖುಷಿ ಆಗ್ತೈತಿ. ಯಾಕಂದ್ರ ನಮ್ಮ ಹೋರಾಟ ಯಾವಾಗಾದ್ರೂ ಸಣ್ಣ ಮಂದಿ ಕೂಡ ಇರುವುದಿಲ್ಲ, ದೊಡ್ಡ ದೊಡ್ಡ ಮಂದಿ ಕೂಡನ Garddi Gammath ತಪ್ಪುಗಳನ್ನ ಎದ್ದಿ ತೋರಿಸಿ ಅವು ಏನ ಬೇಕಾದಂತ ನಾನಿ ಅನ್ನೋರು ಇದ್ರನು ಬಿಡುದಿಲ್ಲ Garddi Gammath. ಅವ್ರು ಯಾರ ತಪ್ಪು ಮಾಡ್ರೆ ತಪ್ಪು ಅಂತ ನಾವು, ಅವ್ರ ಎಂ ಎಲ್ ಎ ಇರ್ಲಿ, ಮಂತ್ರಿ ಇರ್ಲಿ, ಅಥವಾ ಯಾವುದೇ ದೊಡ್ಡ ಹುದ್ದೆದಾಗ ಜಿಲ್ಲಾಧಿಕಾರಿ ಇರ್ಲಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಇರ್ಲಿ, ಪೊಲೀಸ್ ಇಲಾಖೆ ವರಿಷ್ಠ ಯಾರೇ ಇದ್ರು ತಪ್ಪು ತಪ್ಪು ಅಂತ ಹೇಳ್ತೈತಿ. ಇವತ್ತಿಗೆ ಅನೇಕ ಬಾರಿ ನಾವು ಬಹಳಷ್ಟು ಬದಲಾವಣೆಗಳು ಮಾಡಿದ್ದೇವೆ ನಾವು. ಆದ್ರ ಒಂದು ಜಾಗೃತ ದೇವಸ್ಥಾನ ಹೇಳ್ಕೊಳ್ಳದ ಯಲ್ಲಮ್ಮ, ಯಲ್ಲಮ್ಮ ತಾಯಿ ಕೋಟ್ಯಾಂತರ ಭಕ್ತಾವಧಿಗಳನ್ನು ಹೊಂದಿದಂತ ಯಲ್ಲಮ್ಮ ತಾಯಿ, ಸೌದತ್ತಿಯ ಯಲ್ಲಮ್ಮ ತಾಯಿಯ ಒಂದು ಕ್ಯಾಮ್ರಾ ಕುಣಿಸು ಸಲುವಾಗಿ ಕುಣಿಸಿಲ್ಲ ಅಂತೇಳಿ ನಾವೊಂದ್ ಎರಡ್ ಮೂರ್ ಬಾರಿ ಎಪಿಸೋಡ್ ಮಾಡಿದಾಗ ಏನೇನೋ ಆತದ, ದೊಡ್ಡ ಪ್ರಮಾಣದಾಗ ಏನೇನೋ ಆತದ. ಆದ್ರ ಈ ಒಂದ ನಾಲ್ಕೈದು ದಿವಸದ ಹಿಂದ ಆ ಸಂಬಂಧಪಟ್ಟಂತ ಆ ನಿರ್ಮಿತಿ ಕೇಂದ್ರದ ಅಧಿಕಾರಿ ನಮ್ಮ ಹತ್ರ ಬಂದ ಕೆಲವೊಂದ ಅದ್ರಾಗ ನ್ಯೂನತೆ ಆಗಿದಾವ್ರಿ, ನೀವ್ ಹೇಳಿದ ಖರೆ ಐತಿ, ನಾವು ಎಸ್ಟಿಮೇಟ್ ಪ್ರಕಾರ ಆ ಕ್ಯಾಮ್ರಾಗಳನ್ನ ನಾವು ಕುಂಡಿಸ್ತೇವು, ನಮಗೊಂದ್ ವಾರ ಟೈಮ್ ಕೊಡ್ರಂತ ನನ್ನ ಆಫೀಸಿಗೆ ಬಂದ ಅಧಿಕಾರಿ ಹೇಳಿದ್ರು. ಅವರು ರಾಜಶೇಖರ್ ಕುರುಡಿಗೆ ಇರ್ಬೇಕು ಅವ್ರ ಅಧಿಕಾರಿ, ಇವತ್ ನಿರ್ಮಿತಿ ಕೇಂದ್ರದ ಪ್ರಾಜೆಕ್ಟ್ ಡೈರೆಕ್ಟರ್. ತಪ್ಪು ಒಪ್ಕೊಂಡ ಮ್ಯಾಗ ಒಂದೇ ಒಂದ್ ನಾವು ಇಮಿಡಿಯೇಟ್ ಎಷ್ಟ ಒಂದ್ ಐವತ್ ಲಕ್ಷದ ಒಂದ್ ಏನ ಎಸ್ಟಿಮೇಟ್ ಐತಿ, ಈಗಾಗಲೇ ಮೂವತ್ತಾರು ಲಕ್ಷ ತಗೊಂಡರಿ, ಎಷ್ಟ್ ಕುಣ್ಸಿದ್ರಿ, ಏನ್ ನಾವು ಈಗ ಕುಣ್ಸಿದೀವಿ ಅನ್ನಕತ್ತಾರ. ನಾನು ಯಾವುದೇ ಪರಿಸ್ಥಿತಿ ಒಳಗ್ ನೀವು ಕುಂಡಿಸಿದ ಮ್ಯಾಗ ಇನ್ಸ್ಪೆಕ್ಷನ್ ನಾ ಬರ, ಮತ್ತ ಅದನ್ನ ನೀವು ಮಾಡಬೇಕ, ಅದನ್ನ ನನಗೆ ಯಾವಾಗ ಬರ್ತೀರ ಅಂದ್ಕೂಡ್ಲೆ ಒಂದ್ ಎಂಟ್ ಹತ್ತ ಹತ್ತು ದಿವ್ಸ ಟೈಮ್ ಕೊಟ್ಟಿದ್ದಾರೆ. ಬಾಳ ಅಂದ್ರೆ ಹದಿನೈದು ದಿವ್ಸ ಆಗ್ಬೋದು ನನ್ನ ಅಂದಾಜು. ಎಂಟತ್ತು ದಿವ್ಸ ಅಂದ್ರೆ ಒಂದ್ ಹತ್ತು ಹದಿನೈದು ದಿವ್ಸ. ನಾನು ಅಲ್ಲಿಯ ಶಾಸಕರಾದಂತ ವಿಶ್ವಾಸ ವೈದ್ಯ ಮತ್ತು ಅಲ್ಲಿಯ ಒಂದು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆದಂತ ದುಡುಗುಂಟಿ ಅವರಿಗೆ, ಯಾಕಂದ್ರ ನೀವು ಆ ದಿವ್ಸ ನಾ ಬರ್ತೇನೆ, ಈಗ ಅವ್ರ ಕ್ಯಾಮ್ರಾ ಕುಣ್ಸಾಕ್ ಬರ್ತೇವ ಅಂದಾರ, ಕ್ಯಾಮ್ರಾ ಕುಂಡಿಸಿದ ಮ್ಯಾಗಾದ್ರೂ ದಯಮಾಡಿ ನನ್ ಕೂಡ ಬಂದ್ ಅದು ಎಸ್ಟಿಮೇಟ್ ಪ್ರಕಾರ ಕೆಲಸ ಆಗೈತಿ ಇಲ್ಲೋ ಅಂತ ನಿಮಗ ನಾನು ವಿನಂತಿ ಮಾಡ್ಕೋತೇನೆ. ಯಾಕಂದ್ರ ವಿಶ್ವಾಸ ಇದ್ರ ಇನ್ನೂ ಭವಿಷ್ಯದೊಳಗ ನಿಮಗ್ ಭವಿಷ್ಯ ಐತಿ, ದುಡುಗುಂಟಿ ಅವರ ನಿಮಗೂ ಐತಿ. ಅವತ್ ಕುಂಡಿಸಿದ ಮ್ಯಾಗ ಯಲ್ಲಮ್ಮ ತಾಯಿ ಒಂದ ದರ್ಶನಕ್ಕೂ ಬರ್ತೇನು. ಆ ಕುಂಡಿಸಿದಂತವ್ರಿಗೆ ಆತು, ನಮಗಾತು ಒಂದು ದರ್ಶನ ಮಾಡಿಕೊಡು ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರ ಒಂದ್ Garddi Gammath ಶಕ್ತಿ ಶನತನ ಯಲ್ಲಮ್ಮ ತಾಯಿಯ ಒಂದ್ ದೇವಸ್ಥಾನದಾಗ ಏನ ಇದನ್ನ ನಾವು ಮಾಡಿದಂತ ಒಂದ್ ಕೆಲ್ಸಕ್ಕ ಯಲ್ಲಮ್ಮ ತಾಯಿ ನಮಗ ಹರಸ್ತಾಳು, ನಿಮಗೂ ಹರಸ್ತಾಳು. ಆ ಕೆಲಸ ಮಾಡಿ ಆದಷ್ಟ ಹದಿನೈದು ದಿನದಾಗ, ನಾನು ಇವತ್ತ ನಿನ್ನೆ ಬಂದ ಮೊನ್ನೆ ಬಂದಾಗ ಹೇಳಿದೆ ನಾ, ಹದಿನೈದು ದಿನದಾಗ ಒಟ್ಟು ನೀವು ಟಾರ್ಗೆಟ್ ರೀಚ್ ಆಗ್ಬೇಕು, ಎಸ್ಟಿಮೇಟ್ ಪ್ರಕಾರ ಆ ಕ್ಯಾಮ್ರಾಗಳನ್ನ ಹಾಕ್ಬೇಕಂದವು. ಅದಕ್ಕ ದಯಮಾಡಿ ಅಸ್ವೆಸ್ಟ್ ಮಾಡಿದ ನಿರ್ಮಿತಿ ಕೇಂದ್ರದವ್ರ ಆ ಒಂದ್ ಏನ ಆ ಪ್ರಾಜೆಕ್ಟ್ ದಾಗ ಏನ್ ಕೆಲಸ ಮಾಡ್ಬೇಕಾಗಿತ್ತು ಎಸ್ಟಿಮೇಟ್ ಪ್ರಕಾರ ಅದನ್ನ ನನ್ನ ನಮ್ಮನ್ನ ಕರ್ಕೊಂಡ್ ಹೋಗಿ ತೋರಿಸ್ಬೇಕು, ಅಲ್ಲಿ ವಿಶ್ವಾಸ ಇದ್ರೆ ತೋರಿಸ್ಬೇಕು, ದುಡ್ಗುಂಟೆ ಅವ್ರಿಗೂ ತೋರಿಸ್ಬೇಕಂತ ಒಂದ ಆಗ್ರಹ ಮಾಡ್ತೇನೆ. ಅವ್ರು ಹೂ ಒಂದ್ ಒಪ್ಕೊಂಡಿದ್ ತಪ್ಪು ಒಪ್ಕೊಂಡಿದ್ದಕ್ಕ ಅವ್ರಿಗೆ ಪತ್ರಿಕೆ ನೀವು ಆದಷ್ಟು ಬೇಗ ನೀವು ಕೆಲಸ ಮಾಡಿದ್ರ ನಿಮ್ಮ ಬೆನ್ನ ಹತ್ತುದಿಲ್ಲ ಅಂತೇಳಿ ಅವ್ರಿಗೆ ಹೇಳಿದ್ ನಾನು ನಿಮ್ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.